ಇವತ್ತು ನಮ್ಮ ಅಮ್ಮರ ಮನೆಗೆ ಬಂದೀವಿ ನಾವು. ಏನು ಮಾಡಕತ್ತಾರ ಅಂತ ನೋಡು ಬರ್ರಿ ಬರ್ರಿ ಈಗ ಏನು ಮಾಡಕತ್ತಾರ ಅಂತೇಳಿ ನೋಡ್ರಿ. ನಮ್ಮಮ್ಮ ಏನು ಮಾಡಕತ್ತಾರ? ಅಮ್ಮ ಏನು ಮಾಡಕತ್ತಿ ಅಮ್ಮ?
ಚಗರ್ಚಿ ಪಲ್ಯ ಮಾಡ್ತೀನಿ.
ಆ ಚಗುರ್ಚಿ ಪಲ್ಯ ಹೆಂಗೆ ಮಾಡ್ತಾರ ಅದನ್ನ?
ಚಗರ್ಚಿ ಪಲ್ಯ. ಹ್ಞೂ ಅದಕ್ಕೆ ಈರುಳ್ಳಿ ಹಾಕೋದು, ಸಣ್ಣಗೆ ಕಟ್ ಮಾಡ್ಕೊಂಡು, ಮತ್ತು ಟಮಾಟಿ ಕಟ್ ಮಾಡ್ಕೋಬೇಕು.
ಹಾಂ, ಹೆಂಗೆ ಕಟ್ ಮಾಡ್ಕೋಬೇಕಮ್ಮ ಟಮಾಟಿನ?
ಈ ಥರ ಸಣ್ಣಗೆ ಕಟ್ ಮಾಡಬೇಕು ಟಮಾಟಿ.
ಈ ಥರ ಏನಮ್ಮ?
ಹ್ಞೂ
ನೋಡ್ರಿ, ನಮ್ಮಮ್ಮ ನಾಲ್ಕು ಹಸಿಮೆಣಸು ತಗೊಂಡಲ್ಲ,
ನಾಲ್ಕು ಹಸಿಮೆಣ್ಸು ಕಟ್ ಮಾಡ್ಕೋಬೇಕು ಸಣ್ಣಗೆ.
ಸಣ್ಣಗಲ್ಲ.
ಹ್ಞೂ ಕಟ್ ಮಾಡ್ಕೊಳ್ಳುವಾಗ ಹಸಿಮೆಣಸು ಜಾಗ್ರತೆಯಾಗಿ ಕಟ್ ಮಾಡ್ಕೋಬೇಕು, ಹುಳ ಎಲ್ಲ ಇರ್ತಾವೆ. ಇದನ್ನು ಮೆಣಸು ಸಣ್ಣಗೆ ಕಟ್ ಮಾಡ್ಕೋಬೇಕು.
ಹಾಂ ಹಾಂ
ಇದನ್ನು ಸರಿ ಸಣ್ಣಗೆ ಕಟ್ ಮಾಡಿ ಕುಕ್ಕರ್ಗೆ ಹಾಕಿ ಒಂದು ಐದಾರು ಸೀಟಿ ಕೂಸಬೇಕು.
ಹ್ಞೂ ಹ್ಞೂ ಚಗೋರ್ಚಿ ಪಲ್ಯ ಏನಿದು?
ಹಾಂ,
ಇದು ಎಷ್ಟು ಸೀಟಿ?
ಒಂದು ಐದಾರು ಸೀಟಿ ಕುದಿಸಬೇಕು.
ಐದಾರು ಸೀಟಿ. ಹ್ಞೂ ನೀರು ಹಾಕ್ಬೇಕೇನಮ್ಮ?
ಕುದಿಸಿ ಮ್ಯಾಗಿನ ಮ್ಯಾಗಿನ ನೀರು ತಕೊ ಒಂದು ಚರಿಗೆ ನೀರು ಹಾಕಬೇಕು.
ಒಂದು ಚರ್ಗಿ ನೀರಾ?
ಹ್ಞೂ ಹ್ಞೂ ಅದು ನೀರು ಬರ್ತಲ್ಲ, ಅದನ್ನು ಒಂದು ಲೋಟದಾಗ ತಕ್ಕೋಬೇಕು.
ಪೂರಾ ಒಂದು ಚರ್ಗಿ ಹಾಕ್ಬೇಕು. ಹಾಂ, ಯಾವುದಿದೆ ಏನಮ್ಮ?
ಹಾಂ,
ಈ ಥರ ಲೋಟದ ತಕ್ಕೋಬೇಕಂತ ನೋಡ್ರಿ.
ಈ ತ ಆ ಸಗರ್ಚಿ ಪಲ್ಯ ಕುದ್ದಿದ್ದ ನೀರು ತಕ್ಕೋಬೇಕು.
ಹ್ಞೂ ಹ್ಞೂ
ತಕ್ಕೊಂಡು ನೀರು ತಕ್ಕೊಂಡು ಏನೈತಿ, ಇದು ಕುಡಿಬೇಕು.
ಹ್ಞೂ ಕುಡಿಬೇಕೇನಮ್ಮ?
ಹಾಂ,
ಅದು ಕುಡಿದ್ರಂದ್ರೆ ಏನಾಗುತ್ತಾ?
ಒಳ್ಳೆಯ ಆರೋಗ್ಯ ಮನುಷ್ಯ ರಕ್ತ ಆಗತ್ತೆ,
ಹಾಂ, ರಕ್ತ ಜಾಸ್ತಿ ಬರುತ್ತೇನಮ್ಮ?
ರಕ್ತ ಆಗತ್ತೆ.
ಹ್ಞೂ
ಮತ್ತು ಕಿಡ್ನಿಗೆ ಕಿಡ್ನಿಗೆ ಹೊಟ್ಯಾಗ ಕಲ್ಲಿದ್ರೆ ಅದೆಲ್ಲ ಕರಗಿಸ್ತೈತಿ.
ಕಿಡ್ನಿಗೆ. ಹಾಂ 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 ಇದು ಕುಡಿಬೇಕಂತ ನೋಡ್ರಿ, ಒಂದ್ಸಲ ಟ್ರೈ ಮಾಡ್ರಿ.
ಹ್ಞೂ
ಎಣ್ಣೆ
ಎಣ್ಣೆ ಹಾಕಿ ಕರಿಬೇವು
ಕರಿಬೇವೇನಮ್ಮ? ಹಾಂ
ಜಾ ಕರಿಬೇವು ಜಾಸ್ತಿ ಒಪ್ಪರ್ಸ್ಬೇಕು ಇದನ್ನು, ಯಾಕಂದ್ರೆ ಮನುಷ್ಯನಿಗೆ ಯಾವುದೇ ರೋಗದ ಬರೋದಿಲ್ಲ ಈ ಥರ ಕರಿಬೇವು.
ಹಾಂ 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 ಹ್ಞೂ
ಇದನ್ನು ಹಾಕ್ತೀನಿ. ಸ್ವಲ್ಪ ಜೀರಿಗೆ ಹಾಕಬೇಕು,
ಜೀರಿಗೆ ಸ್ವಲ್ಪ.
ಇಷ್ಟು.
ಹಾಂ, ಆಟ ಹಾಕಿದ್ರೆ ಸಾಕಲ್ಲಮ್ಮ?
ಹಾಂ, ಇಷ್ಟು ಜೀರಿಗೆ
ಹ್ಞೂ
ಅದಕ್ಕೆಲ್ಲ ಒಳ್ಳೆಯದದು.
ಜೀರಿಗೆ ಒಳ್ಳೇದೇನಮ್ಮ?
ಹ್ಞೂ ಈಗ ಇದು ಹಸಿಮೆಣಸು ಹಾಕ್ತೀನಿ ಎಣ್ಣೆಯಲ್ಲಿ.
ಹಾಂ ಹಾಂ ಹಸಿಮೆಣಸು.
ಈರುಳ್ಳಿ ಹಾಕ್ತೀನಿ.
ಹಾಂ
ಹಾಂ, ಈರುಳ್ಳಿ ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು.
ಹಾಂ ಹಾಂ ಬಾಡಿಸ್ಬೇಕಲ್ಲ.
ಸ್ವಲ್ಪ ಲೈಟಾಗಿ ಬಾಡಬೇಕದು ಈರುಳ್ಳಿ.
ಹಾಂ
ರುಚಿಗೆ ತಕ್ಕಷ್ಟು
ಉಪ್ಪು.
ಉಪ್ಪು ಹಾಕಬೇಕು.
ಹ್ಞೂ.
ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಬೇಕು.
ನಮ್ಮ ರುಚಿಗೆ ತಕ್ಕಷ್ಟಲ್ಲ ಅಮ್ಮ?
ಹ್ಞೂ.
ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ನೋಡ್ರಿ.
ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ.
ಬೇಕಾದರೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬೋದು.
ಅರ್ಶಿನ ಪುಡಿ ಹಾಕ್ಬೋದಾ? ಈಗ ನೀ ಹಾಕಲ್ಲೇನು?
ಹ್ಞೂ, ನಾನು ಹಾಕ್ತೇನೆ.
ನೀ ಹಾಕ್ತೀಯಾ?
ಹ್ಞೂ,
ಅರ್ಶಿನ ಪುಡಿ ಹಾಕ್ಬೋದಾ, ಹಾಕ್ತೇ ಇರ್ಬೋದಲ್ಲ ಅಮ್ಮ?
ಹಾಕಿನೂ ಹಾಕ್ಬೋದು, ಹಾಕೋದಿದ್ರೂ ಬಿಡ್ಬೋದು.
ಹ್ಞೂ.
ನಾನು ಹಾಕ್ತೇನೆ ಸ್ವಲ್ಪ ಅರಿಶಿನ ಪುಡಿ.
ಹ್ಞೂ. ಅರ್ಶಿನ ಪುಡಿ ಹಾಕಿದ್ರೆ ಏನಾಗುತ್ತೆ ಅಮ್ಮ?
ಅದು ಮನುಷ್ಯಾಗ ಸ್ವಲ್ಪ ದಮ್ಮು ಕೆಮ್ಮು ಇಂಥವೆಲ್ಲ ಇರ್ತಾವಲ್ಲ,
ಹ್ಞೂ, ಅದಕ್ಕೆ ಹಾಕ್ತಾರೇನ?
ಅದು ಜಾಸ್ತಿ ಬರೋದಿಲ್ಲ.
ಹ್ಞೂ. ಎಷ್ಟು ಸ್ಪೂನ್ ಅರ್ಶಿನ ಇದು?
ಅರ್ಶಿನ ಅರ್ಶಿನ ಪುಡಿ ಜಾಸ್ತಿ ಉಪಯೋಗಿಸಿದ್ರೆ ಗಂಟಲ ನೋವು ಬರೋದಿಲ್ಲ,
ಹಾಂ. ಹ್ಞೂ.
ಮತ್ತು ಶೀತ ಕೆಮ್ಮು ಬರೋದಿಲ್ಲ.
ಹ್ಞೂ.
ಏನು?
ಲೈಟ್ ಆಗಿ ಬಾಡಿಸ್ಕೋಬೇಕಾ?
ಹ್ಞೂ,
ಹ್ಞೂ. ಗ್ಯಾಸ್ ಸ್ಲೋ ಇಡ್ಬೇಕಾ, ಸ್ಪೀಡ್ ಇಡ್ಬೇಕಾ?
ಸ್ವಲ್ಪ ಅದು ಬೇಯೋ ತನಕ ಸ್ವಲ್ಪ ಪೀಡ್ ಇರ್ಬೇಕು, ಅತಿ ಪೀಡೂ ಬೇಡ.
ಅತಿ ಸ್ಪೀಡ್ ಬೇಡ.
ಹ್ಞೂ,
ಇಷ್ಟಿಟ್ರೆ ಸಾಕಲ್ಲ ಕೆಳಗ?
ಹಾಂ, ಸ್ವಲ್ಪ ಇಷ್ಟು ಸಾಕು.
ಹಾಂ, ಅಷ್ಟಿಟ್ರೆ ಸಾಕು. ಹಾಂ. ಹ್ಞೂ, ಅಷ್ಟಿಟ್ರೆ ಸಾಕು.
ಹ್ಞೂ ಹ್ಞೂ ಈರುಳ್ಳಿ ಎಲ್ಲ ಲೈಟಾಗಿ ಬಾಡಿದೆಲ್ಲ ನೋಡು,
ಹ್ಞೂ. ಹಾಂ, ಹೌದಮ್ಮ.
ಬಾಡಿದೆಲ್ಲ.
ಹ್ಞೂ, ಬಾಡ್ದ.
ಇದು
ಸೊಪ್ಪೇನಮ್ಮ?
ಸಗರ್ಸಿ ಸೊಪ್ಪು.
ಹ್ಞೂ. ಇದೆಲ್ಲ ಸಿಗ್ತೈತಮ್ಮ ಈ ಸೊಪ್ಪೆಲ್ಲ?
ಈ ಸೊಪ್ಪೆಲ್ಲ ಅಮ್ಮಾರು ಕೆಲ್ಸದಕ್ಕೆ ಹೋಗಿರ್ತಾರಲ್ಲ, ಅಲ್ಲೆಲ್ಲ ತಂದಿರ್ತಾರೆ.
ಹ್ಞೂ. ಹೊಲ್ದಾಗ?
ಹೊಲ್ದಾಗ ಮನೆ ಮುಂದೆ ನಾಟಿ ಮಾಡಿರ್ತಾರಲ್ಲ, ಅಲ್ಲೆಲ್ಲ ತಂದಿರ್ತಾರೆ.
ಹ್ಞೂ.
ಇದು ಸೊಪ್ಪು ಹಾಕ್ತೇನೆ.
ಅಲ್ಲೆಲ್ಲ ಬೆಳೆದಿರ್ತಾವೇನ ಇದು?
ಹಾಂ, ಸೊಪ್ಪು ಹಾಕ್ತೇನೆ.
ಹ್ಞೂ. ಹ್ಞೂ.
ಈ ಥರ ಎಲ್ಲ ಸಣ್ಣಾಗಿ ತಿರುಗಿಸ್ಕೋಬೇಕು.
ಹ್ಞೂ. ಹ್ಞೂ.
ಎಷ್ಟು ಸೊಪ್ಪಿತ್ತು, ಎಷ್ಟು ಸೊಪ್ಪಾಗಿದೆ ನೋಡು ಬೇವು.
ಹಾಂ, ಹೌದು.
ತುಂಬ ಚೆನ್ನಾಗಿ ಕುದಿಸ್ಬೇಕು ಅದನ್ನು ಸಣ್ಣಾಗಿ.
ಹಾಂ.
ಅದರ ಇದರದ್ದು ನೀರುಂಟಲ್ಲ, ಅದೆಲ್ಲ ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ಹ್ಞೂ. ಏನಾದ್ರು ಮುಚ್ಕೋಬೇಕಲ್ಲಮ್ಮ?
ಹಾಂ, ಸ್ವಲ್ಪ ಮುಚ್ಚಬೇಕು ಸ್ವಲ್ಪ.
ಹಾಂ. ಐದು ನಿಮಿಷ ಬಿಡ್ಬೇಕಾ?
ಹ್ಞೂ,
ಈ ಥರ ಆಗ್ಬೇಕಾ ಅಮ್ಮ?
ಈ ಥರ ಆಗಬೇಕಿದು.
ಹ್ಞೂ.
ಈ ಥರ ಆದರೆ
ಹ್ಞೂ.
ರೊಟ್ಟಿ ಮಾಡ್ಯಾಳ ಅಕ್ಕ, ರೊಟ್ಟಿ ಬೇಕು ತೋರಿಸ್ತೀನಿ.
ಹಾಂ, ಅಕ್ಕ ರೊಟ್ಟಿ ಮಾಡ್ಯಲ್ಲ.
ಹ್ಞೂ, ಅಕ್ಕ ರೊಟ್ಟಿ ಮಾಡ್ಯಾಳ, ಆ ರೊಟ್ಟಿಗೆ ಹಾಕಿ ಉಣ್ಬೇಕು.
ಹ್ಞೂ ಹ್ಞೂ ಹಾಂ, ನಿನ್ನ ಸೊಸಿ ಏನು ಮಾಡ್ಯಾಳಮ್ಮ?
ಪಲ್ಯ ಮಾಡೀನಿ, ರೊಟ್ಟಿ ಮಾಡ್ಯಾಳ ಬೆಳಗ್ಗೆ.
ಹಾಂ.
ಮತ್ತು ರೊಟ್ಟಿ ಮಾಡಿ ಅವರು ಬಟ್ಟೆ ತೊಳೆದು ಕೆಲ್ಸಕ್ಕೆ ಹೋಗ್ಯಾರ.
ಹ್ಞೂ ಹ್ಞೂ ಮಾಮ ಎಲ್ಲೋಗ್ಯಾನ?
ಮಾಮ ಕೆಲ್ಸಕ್ಕೆ ಹೋಗ್ಯಾನ ಅವನು.
ಹ್ಞೂ ಅವ ಯಾವ ಕೆಲಸ?
ಅವನ ಸೂಪರ್ವೈಸರ್ ಕೆಲಸ, ಫುಡ್ಡು ಎಲ್ಲ ಬರ್ತಲ್ಲ ಅದು ಸೂಪ್ರೈಸರ್ ಕೆಲಸ.
ಹಾಂ ಆ ಹಾಂ ಹ್ಞೂ ಎಲ್ಲೈತದ ಆ ಕೆಲಸ?
ಒಳ್ಳೆ ಐತಿ ಕೆಲಸ.
ಅದ ಯಾ ಯಾವ ಊರಾಗ ಐತದ?
ಮಂಗಳೂರಲ್ಲಿ
ಯಾವ ಸ್ಥಳ? ಮರ್ಕಡೆನಾ?
ಮಾರ್ಕಡ.
ಹಾಂ, ಮರ್ಕಡ್ದಾಗ. ನೋಡ್ರಿ ಗೈಸ್, ನಮ್ಮ ಮಾಮ ಮರ್ಕಡ್ದಾಗ ಕೆಲ್ಸಕ್ಕೆ ಹೋಗ್ಯಾನ.
ಅಕ್ಕ ಕುದ್ರಳಿಗೆ ಹೋಗ್ಯಾಳ
ಹ್ಞೂ ಅಕ್ಕ ಕುದ್ರೋಳಿಗೆ ಹೋಗಲ್ಲಂತ.
Beauty parlour.
ಹಾಂ, ಬ್ಯೂಟಿ ಪಾರ್ಲರ್ ಅಲ್ಲ, ಬ್ಯೂಟಿ ಪಾರ್ಲರ್ ಕಲಿಯಕ್ಕೆ ಹೋಗಲ್ಲ ನಮ್ಮ ಅಕ್ಕ.
ಹ್ಞೂ, ಈಗ ಕೊಬ್ಬರಿ ಹಾಕ್ತೀನಿ ನೋಡು,
ಅಮ್ಮ.
ಸ್ವಲ್ಪ ಕೊಬ್ಬರಿ.
ಹಾಂ,
ಮಾಮ ಬಂದು
ಇಲ್ಲ.
ಸ್ವಲ್ಪ ಕೊಬ್ಬರಿ ಹಾಕ್ಬೇಕು.
ಹ್ಞೂ
ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಹಿಂಗೆ ಮತ್ತೆ ಒಳ್ಳೆ ಕಡ್ಡಾಡ್ಸ್ಕೋಬೇಕು.
ಹ್ಞೂ ಹಾಂ
ಅಟುಕು ಇದು ತಿರುಗಿಸ್ಬೇಕು ಚಂದಾಗಿ.
ಹ್ಞೂ ಈಗೇನು ಮಾಡ್ಬೇಕಮ್ಮ ಇದು ತಿರ್ಗಿಸ್ಕೊಂಡಾದ್ಮ್ಯಾಗ?
ತಿರುಗಿಸಿ ಆದ್ಮ್ಯಾಗ
ಹಾಂ,
ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ ಇಟ್ಟು ಬಿಡಬೇಕು.
ಇದನ್ನು ಪ್ಲೇಟ್ ಮುಚ್ಬೇಕೇನ?
ಹ್ಞೂ, ಚೂರು ಉಪ್ಪಾಗೈತೆ ನೋಡು.
ಹಾಂ,
ಹ್ಞೂ
ಉಪ್ಪಾಗೈತಲ್ಲ?
ಹ್ಞೂ
ಹಾಂ, ಚಂದ ಆಗೈತ್ರಿ. ನೀವೊಂದ್ಸಲ ಟ್ರೈ ಮಾಡ್ರಿ, ಈ ಥರ ಒಂದ್ಸಲ ಮಾಡಿ ನೋಡ್ರಿ, ಚಂದಾಗಿರ್ತತಿ.
ಅದ್ರ ಐತಲ್ಲ, ಯಾವುದು ಕಾಯಿಲೆಗಳ ಬರೋದಿಲ್ಲ.
ಹಾಂ ಹಾಂ
ಹೊಲದಲ್ಲಿ ಹಾಕಿರ್ತಾರಲ್ಲ ಅಲ ಅಲಸಂದಿ ಸೊಪ್ಪು, ಅಲಸಂದಿ ಸೊಪ್ಪು ಅದನ್ನು ಎಳೆದಿರುವಾಗ ಚೂಟ್ಗೆ ಕಟ್ ಮಾಡ್ಕೊಂಬರ್ಬೇಕಾ.
ಹಾಂ ಹ್ಞೂ
ಕಟ್ ಮಾಡ್ಕೊಂಬಂದು ಅದನ್ನು ಸ್ವಲ್ಪ ತೊಳೆದು ಚಂದಾಗ ಪಲ್ಯ ಮಾಡ್ಬೇಕು ಈ ಥರ.
ಹ್ಞೂ ಮತ್ತು ಹಕ್ಕರಿಕೆ ಸೊಪ್ಪು ಸಹ ಮಾಡ್ತಾರಲ್ಲ.
ಆಕರ್ಕಿ ಸೊಪ್ಪು ಮಾಡಬೇಕು, ಅದು ಒಳ್ಳೆಯದು.
ಹ್ಞೂ ಹ್ಞೂ ಮಮ್ಮಿ ವಿಡಿಯೋ ಮಾಡಿ ಹಾಕಾರ ನೋಡ್ರಿ.
ಆಕರ್ಕಿ ಸೊಪ್ಪು ತಿಂದರೆ ಮಕ್ಕಳಿಗೆ ತುಂಬ ಹಾಲು ಬರ್ತದೆ, ಭಾಳ ಹಾಲು ಬರ್ತದೆ.
ಹ್ಞೂ ಹ್ಞೂ
ಕನ್ನಡದಲ್ಲಿ ಭಾಳ ಹಾಲು ಬರ್ತದೆ.
ಹ್ಞೂ ಹ್ಞೂ ಆಮ್ಯಾಗ ಇದು ಮೂತ್ರಪಿಂಡದಾಗ ಕಲ್ಲು ಸಿಕ್ಕೊಂಡ್ರೆ ಅದು ಕರಗಿ ಹೋಗ್ತೈತಂತ.
ಹಾಂ, ಮೂತ್ರದ ಜಾಗಕ್ಕೆ ಎಲ್ಲ ಕಲ್ಲು ಎಲ್ಲ ಇದು ಆಗಿರ್ತಾವಲ್ಲ,
ಹ್ಞೂ
ಅದೆಲ್ಲ ಕರಗಿಸ್ತೈತಿ.
ಹ್ಞೂ ಈಗೇನು ಹಾಕಕತ್ತೀಯಮ್ಮ ನೀ?
ಇದು ಒಳ್ಳೆಯ ಆಧಾರ ಅಕ್ಕ.
ಹ್ಮ್
ಯಾವುದು ಸೊಂಟ ನೋವು, ಮೈಕೈ ನೋವು
ಹ್ಮ್
ಮತ್ತು ಕಿಡ್ನಿಗೆ.
ನೋಡಿ ಗೈಸ್, ನಮ್ಮ ಮಮ್ಮಿ ಅದು ಇದ್ರದ್ದು ಯಾವ್ದದು ಹಕ್ಕರಿಕೆ ಸೊಪ್ಪಿದು ವ್ಲಾಗ್ ಮಾಡಿ ಹಾಕ್ಯಾರ ನೋಡ್ರಿ.
ತೊಗರ್ಚಿ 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 ಪಲ್ಯ, ತೊಗರ್ಚಿ ಸೊಪ್ಪು.
ತೊಗರ್ಚಿ, ಇದು ತೊಗರ್ಚಿ ಪಲ್ಯ ಏನಿದು? ಹಾಂ, ತೊಗರ್ಚಿ ಸೊಪ್ಪು ಅಂತ ನೋಡ್ರಿ. ಎಲ್ಲಾರು ಸಿಕ್ಕಿದ್ರೆ ನಮ್ಮ ಮಮ್ಮಿ ಹಕ್ಕರಿಕೆ ಸೊಪ್ಪಿದ ಐತಲ್ಲ, ಹಕ್ಕರಿ ಸೊಪ್ಪಿದ ವಿಡಿಯೋ ಮಾಡಿ ಹಾಕ್ಯಾರ ನೋಡ್ರಿ. ಅದು ಯೂಟ್ಯೂಬ್ ಪೇಜ್ನಾಗ ಐತ್ ನೋಡ್ರಿ ನಮ್ದು, ಒಂದ್ಸಲ ನೋಡ್ರಿ ಹೆಂಗೈತೆ ಅಂತೇಳಿ.
ಹ್ಞೂ
ಈಗ ಹಾಂ, ಈಗ ರೆಡಿ ಆಯ್ತೇನಮ್ಮ?
ಈ ಥರ ಆಗುತ್ತೆ. ಹ್ಞೂ ಈ ಥರ ಆಗುತ್ತೆ
ಹ್ಞೂ ಬಿಸಿ ಜೋಳದ ರೊಟ್ಟಿ ಅಕ್ಕ ಮಾಡಿದ್ದು.
ಈ ಪಲ್ಯ
ಈ ಪಲ್ಯ ಹಚ್ಕೊಂಡಾರ ನೋಡ್ರಿ. ಆ ಬಾಯಿ ನೀರು ಬರತೈತಿ.
ನೋಡಿ. ಈ ಥರ
ಹ್ಞೂ
ಈ ಥರ ಹ್ಞೂ ಚಂದ ಬಂದೈತಿ ನೋಡಿರಿ.
ಚಂದ ಬಂದೈತೇನ? ತಿಂದು ನೋಡಮ್ಮ. ಹಾಂ
ಈಗ ನೋಡಿರಿ, ನಾನು ತಿಂತೇನೆ, ಟೇಸ್ಟ್ ಮಾಡ್ತೀನಿ.
ಹಾಂ ಹಾಂ
ಟೇಸ್ಟ್ ಮಾಡಿ ಹೆಂಗೈತೆ ಅಂತ ಹೇಳ್ತೀನಿ
ಹ್ಞೂ
ನೋಡಿರಿ.
ಹ್ಞೂ
ಈ ಥರ
ಹ್ಞೂ
ಆಹಾ, ಒಳ್ಳೆ ಸೂಪರ್ ಟೇಸ್ಟ್.
ಹ್ಞೂ ಊರಾಗೆಲ್ಲ ಮಾಡ್ತಿದ್ರೇನಮ್ಮ?
ಊರಾಗೆಲ್ಲ ಮಾಡ್ತಿದ್ದೆವು.
ಹಾಂ
ತುಂಬ ಒಳ್ಳೇದಿದು ಆರೋಗ್ಯಕ್ಕೆ.
ಹಾಂ
ಕಿಡ್ನಿಗೆ ಆಯ್ತು, ಮೂಲವ್ಯಾಧಿಗೆ ಆಯ್ತು.
ಹ್ಞೂ
ಇಂಥ ಸೊಪ್ಪುಗಳನ್ನು, ಇಂಥ ಸೊಪ್ಪು ಜಾಸ್ತಿ ತಿಂದ್ರೆ
ಹ್ಞೂ
ಆರೋಗ್ಯಕ್ಕೆ
ಹ್ಞೂ
ಒಳ್ಳೆಯದು.
ಹ್ಞೂ ದಪ್ಪ ಇರೋರು ಸಹ ತಲ್ಲ ಹಾಕ್ತಾರಂತಲ್ಲ, ಸೊಪ್ಪೆಲ್ಲ ತಿಂದ್ರೆ ದಪ್ಪ ಇರೋರು ತಳ್ಳಗೆ ಹಾಕ್ತಾರಂತಲ್ಲ.
ಹಾಂ, ದಪ್ಪಗ ಬೇಡ, ತೆಳ್ಳಗನ ಇರಲಿ.
ಹ್ಞೂ ಅಲ್ಲ, ಈಗ ದಪ್ಪ ಇರ್ತಾರಲ್ಲ ಜಾಸ್ತಿ, ಕರ್ಸ್ ಅದ ಕರಗಿಸ್ಕೋಬೇಕಂತೇಳಿ ತಿಂತಾರಲ್ಲ, ಸೊಪ್ಪನ್ನೆಲ್ಲ ತಿಂತಾರಲ್ಲ.
ದಪ್ಪ ಇದ್ದವರು ಕೂಡ ತಿನ್ಬೋದು. ಈ ಸೊಪ್ಪೆಲ್ಲ ಜಾಸ್ತಿ ತಿಂದರೆ ಹೊಟ್ಟೆ ಗ್ಯಾಸ್ ಬರೋದಿಲ್ಲ.
ಹ್ಞೂ
ಹಾಂ,
ಹೊಟ್ಟೆ ಕರಗುತ್ತ ಇದು.
ಮತ್ತು ದಪ್ಪ ಆಗೋದಿಲ್ಲ ಮನುಷ್ಯಾಗ, ರಕ್ತ ಚಲಾವಣೆ ಆಗತ್ತೆ.
ಹ್ಞೂ
ಇಂಥದ್ದು ಸೊಪ್ಪಿನ ರಸ ಎಲ್ಲ ತಿಂದರೆ ರಕ್ತಕ್ಕೆಲ್ಲ ಒಳ್ಳೆಯದು.
ಹ್ಞೂ ಎಲ್ಲರೂ ಮೀಡಿಯಮ್ ಸೈಜಿಗೆ ಬರ್ತಾರ ಇದನ್ನ ತಿಂದ್ರ, ಮೀಡಿಯಮ್ ಸೈಜ್ ಅವ್ರದ್ದು.
ಹಾಂ ಹ್ಞೂ ಹ್ಞೂ ಸೂಪರ್, ಒಳ್ಳೇದೈತೆ.
ಹ್ಞೂ.